ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, 3.5 ಲಕ್ಷ ಬಜೆಟಲ್ಲಿ ಒಂದು Toyota innova car sale ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಗೆ ನೋಡಿ, ಪೂರ್ತಿಗೆ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು sale ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ನಿಮಗೆ ಅಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿ ಆದಷ್ಟು ಬೇಗ sale ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಸರ್, ಅದು innova
ಹಾಂ.
2005.
ಓಕೆ.
Fresh FC, 2 ತಿಂಗಳು ಇನ್ಸೂರೆನ್ಸ್ ಇದೆ.
ಹಾಂ.
ಪೆಟ್ರೋಲ್ ಇಂಜಿನ್ ಸರ್ ಅದು.
ಓಕೆ.
ಹಾಂ, ಗಾಡಿ ಖರ್ಚು ಏನಿಲ್ಲ ಸರ್, ₹1 ಖರ್ಚಿಲ್ಲ. ಟೈರ್ ಎಲ್ಲ ಫ್ರೆಶ್.
ಹ್ಞೂ.
ನಾಲ್ಕು ಟೈರು ಫ್ರೆಶ್ಶು, ಸ್ಟೆಪ್ನಿ ಚೆನ್ನಾಗಿದೆ.
ಓಕೆ.
TV ಇದೆ ಗಾಡೀಲಿ.
ಹ್ಞೂ ಹ್ಞೂ.
ಹ್ಞೂ ಸರ್, ಬೇರೆ ಖರ್ಚು ಏನಿಲ್ಲ ಸರ್ ಗಾಡಿ.
ಓನರ್ ಎಷ್ಟಾಗಿದಾರೆ ಅಂದರೆ?
ಓನರ್ ಐದಾಗಿದೆ ಸರ್, 2005 ಗಾಡಿ.
5. ಹಾಂ.
ಓನರ್ ಐದಾಗಿದೆ, ಫ್ರೆಶ್ FC.
Okay okay.
2 ತಿಂಗಳು ಇನ್ಸೂರೆನ್ಸ್ ಇದೆ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿದು?
ಗಾಡಿ 2,25,000 ಓಡಿದೆ ಸರ್.
ಈ ಪೆಟ್ರೋಲ್ ಅಂದರೆ ಮೈಲೇಜ್ ಏನು ಬರುತ್ತೆ ಸರ್ ಈ ಗಾಡಿ?
14 ಇದೆ ಸರ್ ಅದು.
ಹ್ಞೂ ಹ್ಞೂ. ಓಕೆ, ಟೈರೆಲ್ಲ ಚೆನ್ನಾಗಿದಾವಾ?
14 ಇದೆ. ಹಾಂ, ಎಲ್ಲ ಎಲ್ಲ 90-95% tyre ಇದೆ ಸರ್.
ಹ್ಞೂ ಹ್ಞೂ. ಒರಿಜಿನಲ್ ಪೇಂಟ್ ಇದೆ, ರೀಪೇಂಟ್ ಆಗಿದೆ ಸರ್ ಅದು?
ಪಿಕಪ್ ಆಗಿದೆ ಸರ್, ಗಾಡಿ ನೀಟಿದೆ, ಏನಿಲ್ಲ.
ಹ್ಞೂ. ಓಕೆ.
ಒರಿಜಿನಲ್ ಪೇಂಟೇಯ, ಸಣ್ಣ ಪುಟ್ಟ ಟಚಪ್ ಆಗಿದ್ದಾವೆ ಅಂತ.
ಹ್ಞೂ ಹ್ಞೂ. ಓಕೆ, ಇಂಜಿನ್ ಎಲ್ಲ ರನ್ನಿಂಗ್ ಚೆನ್ನಾಗಿದೆಯಾ?
ಹ್ಞೂ. ಹಾಂ ಸರ್, ಮಾತಾಡೋಂಗಿಲ್ಲ ಸರ್, ಆರಾಮಾಗಿ 5 ವರ್ಷ ಹೊಡಿಬೋದು ಗಾಡಿ ಆಗಿದೆ.
ಹ್ಞೂ. ಓಕೆ, ಇನ್ನೇ ಅದು ಬಿಟ್ಟರೆ ಇನ್ನು ಹಳೆ ಗಾಡಿ ಅಂತ AC, ಬೋಶೆ, ಪೋರ್ ಎಲ್ಲ ಓಕೆ ಇದಾವಾ?
ಎಲ್ಲ ಎಲ್ಲ ಇದೆ ಸರ್, ಎಲ್ಲ ಟಾಪ್ ಎಂಡೆ.
ಹ್ಞೂ ಹ್ಞೂ. ಎಲ್ಲ ರನ್ನಿಂಗ್ ಇದಾವಲ್ಲ?
ಎಲ್ಲ, ಹಾಂ ಸರ್, ಎಲ್ಲ ರನ್ನಿಂಗ್ ಇದೆ.
ಓಕೆ, ಸೀಟ್ಸ್ ಎಲ್ಲ ಹೆಂಗಿದಾವೆ ಸರ್?
ಕುಷನ್, ಹಾಂ, ಕುಷನ್ನು ಮಾತಾಡೋಂಗಿಲ್ಲ ಸರ್, ಒರ್ಜಿನಲ್ಟಿ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ.
ಲೆದರ್ ಕುಷನ್ನು.
ಓಕೆ.
ಹಾಂ ಸರ್.
ಈಗ ತೊಗೊಳೋರು ಹಂಗಾರೆ ಗಾಡಿ ಖರ್ಚೇನಿಲ್ಲ?
ಏನಿಲ್ಲ ಸರ್, ತಗೊಂಡೋಗಿ ಗಾಡಿ ಹೊಡೆಯೋದು ಅಷ್ಟೇ.
ಹ್ಞೂ. ಓಕೆ.
ಫೀಲಿಂಗ್ ಭಾರಿ ಚೆನ್ನಾಗಿದೆ ಗಾಡಿ. ಮೊನ್ನೆ ಹೆಡ್ಲೈಟ್ ಎಲ್ಲ ಹೊಸದು ಹಾಕ್ಸಿದ್ದೀನಿ ನಾನೇ.
ಹ್ಞೂ.
ಹ್ಞೂ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಎಲ್ಲ ಒರ್ಜಿನಲ್ ಇದೆ ಸರ್, ಎಲ್ಲ ನನ್ನ ಹತ್ರನೇ ಇದೆ.
ಓಕೆ, ಎಲ್ಲಿರೋದು ಸರ್ ಗಾಡಿದು?
ಸರ್, ಇದಾವೆ ಕಡೂರು, Chikkamagaluru ಜಿಲ್ಲೆ, ಕಡೂರು ಬೀರೂರು ಮಧ್ಯ.
ಕಡೂರು ಬೀರೂರು ಸೆಂಟ್ರಲ್ಲಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
3.5 ಹೇಳ್ತೀನಿ ಸರ್.
3.5 ಲಕ್ಷ ಹೇಳ್ತೀರಾ?
ಹಾಂ ಸರ್. ಚೂರು ಹಾಂ, ಚೂರು ಹೆಚ್ಚು ಕಮ್ಮಿ ಮಾಡ್ತೀನಿ.
ಕಡಿಮೆ ಆಗುತ್ತಾ?
ಹ್ಞೂ ಸರ್.
ಹ್ಞೂ ಹ್ಞೂ ಓಕೆ, ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ ಸರ್, ಎಸ್ ಎಸ್, ಓಕೆ.
ಸರಿ ಸರ್, ಓಕೆ.